ಅಲ್ಲ, ಈ ಧರ್ಮಸ್ಥಳದಲ್ಲಿ ಎಲ್ಲಿಯಾದ್ರೂ ಸಾಮೂಹಿಕ ಅಲ್ಲ ಖಾಸಗಿಯಾದಂತ ಉತ್ತರ ಕ್ರಿಯೆಗಳು, ಪಿಂಡ ಹೋಮ, ತಿಲಹೋಮಗಳು, ಭಸ್ಮ ಬಿಡುವಂತ ಎಲ್ಲಿಯಾದ್ರೂ ಕ್ರಮ ಇದೆಯಾ? ಇದೆಯಾ? ನಾನು ಹೇಳುವಂತದ್ದು ಅದು ಬಿಡಿ.
ಇಲ್ಲ ಇಲ್ಲ ಇಲ್ಲ.
ಈ ಶಿವಕ್ಷೇತ್ರಗಳು ಇದ್ದ ಜಾಗದಲ್ಲಿ ಎಲ್ಲವೂ ಮಸನ ಇರಬೇಕು ಅಂತ ನಿಯಮ ಇದೆ, ಮಸನ ಇರಬೇಕು. ಕೆಲವು ಜಾಗಗಳಲ್ಲಿ ಇತ್ತೀಚಿನ ನಲವತ್ತು ವರ್ಷಗಳಲ್ಲಿ ಒಂದೊಂದು ಗ್ರಾಮಕ್ಕೆ ಮಸನಗಳು ಬರ್ತದೆ. ಕದ್ರಿಯಲ್ಲಿ ನೋಡಿದಾಗ ಕದ್ರಿಯಲ್ಲಿಯೂ ಮಸನ ಇದೆ, ಪುತ್ತೂರು ಮಾಲಿಂಗೇಶ್ವರ ತಗೊಂಡಾಗ ಅಲ್ಲಿಯೂ ಮಸನ ಇದೆ. ಈಗ ಇರುವಾಗ ಇಲ್ಲಿರುವವನು ಸತ್ತಿದ್ದಾರಂದ್ರೆ ಅವನು ಬರ್ಬೇಕಾದಿತ್ತು. ಈಗ ಸೆಂದಿಲ್ನ ಅವಶ್ಯಕತೆ ಆಗಿ ಸೆಂದಿಲ್ಗೆ ಮುಂಚೆ ಈ ರಾಜ್ಯಸಭಾ ಸದಸ್ಯನ ಪ್ರಶ್ನೆ ಮಾಡುವ, ನೀನು ಸತ್ತಿದ್ಯಾ? ನೀನು ಸತ್ತಿದ್ಯಾ?
ಹ್ಮ್
ನಿನ್ನ ಜಾಗದಲ್ಲಿ ಒಂದೇ ಒಂದು ಅಪರಾಧಿಗಳು ಸಿಗ್ತಾ ಇಲ್ಲ ಅಂತ ಆದಾಗ ನೀನು ಸತ್ತಿದ್ಯಾ ಅಂತ ಕೇಳುವಂಥದ್ದು ಹೌದಲ್ವ? ಹಿಂದೂ ಮುಸ್ಲಿಂ ಎಲ್ಲರೂ ಒಟ್ಟಾಗಬಹುದು. ಯಾಕಂತ ಹೇಳಿದ್ರೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇಲ್ಲಿ ಒಟ್ಟಾಗುವುದು ಒಂದು ಅಪರಾಧ ಅಲ್ಲ, ಅಪರಾಧ ಅಲ್ಲ.
ಹ್ಮ್ ಹ್ಮ್
ತುಳುನಾಡಿನ ಧರ್ಮ ದೈವಗಳ ನೆಲೆಯಲ್ಲಿ ಕ್ರಿಶ್ಚಿಯನ್ ಮತ್ತೆ ಮುಸ್ಲಿಮಿಗೂ ಬ್ಯಾರಿ ಜನಾಂಗಕ್ಕೂ ದೈವಾರಾಧನೆಯಲ್ಲಿ ಸ್ಥಾನಮಾನವನ್ನು ಇಟ್ಟಿದ್ದಾರೆ.
ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಆ, ಸಾಮಾಜಿಕ ಚಿಂತಕರು, ಸೌಜನ್ಯ ಪರ ಹೋರಾಟಗಾರರಾಗಿರ್ತಕ್ಕಂಥ ತಮ್ಮಣ್ಣ ಶೆಟ್ಟರು ಜಾಯಿನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಆ, ತಮ್ಮಣ್ಣ ಶೆಟ್ರೆ, ಏನು ಅಲ್ಲಿ ಧಾರ್ಮಿಕ ಏನು ನಂಬಿಕೆಗಳಿದೆ, ಅಲ್ಲಿ ಬಂದು ಸುಸೈಡ್ ಮಾಡ್ಕೊಳ್ಬಹುದು ಅಂತ ಏನು ಪ್ರಚಾರ ಮಾಡ್ತಾ ಇದ್ದಾರೆ, ಅದು ಸಾಧ್ಯವನಾ? ಏನು ಧರ್ಮಸ್ಥಳ ಗ್ರಾಮದಲ್ಲಿ ಆ, ಆತ್ಮಹತ್ಯೆ ಮಾಡ್ಕೊಂಡ್ರೆ ಮೋಕ್ಷ ಸಿಗ್ತದೆ ಅಂತ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ, ಸತ್ಯವಾ ಅದು?
ನೋಡಿ, ಇಂಥ ಸುಳ್ಳು ವಿಚಾರಗಳನ್ನ ದರ್ ಧಾರ್ಮಿಕತೆಯಲ್ಲಿ ಎಷ್ಟು ಅವರಿಗೆ ಮೋಸ ಮಾಡ್ಲಿಕ್ಕೆ ಆಗ್ತದೆ, ಜನರನ್ನ ದಾರಿ ತಪ್ಪಿಸಿ ತಪ್ಪು ತಪ್ಪು ಸಂದೇಶಗಳನ್ನ ಕೊಟ್ಟು ಮೋಸ ಮಾಡಿ ಜನರನ್ನು ಲೂಟ್ಲಿಕ್ಕೆ ಆಗ್ತದೆ, ಅಷ್ಟು ಲೂಟಿದ್ದಾರೆ. ಇಂಥ ಇದು ಅಲ್ಲಿ ಮೋಕ್ಷ ಸಿಗ್ತದೆ, ಅಲ್ಲಿ ಸತ್ತಾಗ ಮೋಕ್ಷ ಸಿಗ್ತದೆ ಅಂತ ಹೇಳುವಂತದ್ದು ಸುಳ್ಳಿ.
ಹ್ಮ್
ಯಾಕಂತ ಹೇಳಿದ್ರೆ ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಎಂಬುದು ಇಡೀ ಗ್ರಾಮದ ಹೆಸರು, ಕುಟುಂಬ ಎಂಬುದು ಆ ಮಣ್ಣಿನ ಹೆಸರು. ಅಲ್ಲಿ ಎಲ್ಲ ಸಂಪ್ರದಾಯಗಳು, ಗಡಿ ಪ್ರಧಾನಗಳು, ಪಟ್ಟಧಾರಣೆಯಾಗಲಿ ಪೀಠಧಾರಣೆಯಾಗಲಿ, ಇದು ಎಲ್ಲವೂ ದೈವಾರಾಧನೆಯ ನಿಯಮದಂತೆ ಅಣ್ಣಪ್ಪನ ಅನತಿಯಂತೆ, ಅಣ್ಣಪ್ಪನ ಅಪ್ಪನೆಯಂತೆ ಆಗುವಂಥದ್ದು.
ಹ್ಮ್
ಇಡೀ ಕುಟುಂಬದಲ್ಲಿ ಮಂಜುನಾಥ ಸ್ವಾಮಿ ಅಂದು ಎನ್ನುವಂಥದ್ದು ಅಲ್ಲಿಯ ಮನದೇವರಾಗಿರ್ತದೆ, ಮನದೇವರಾಗಿರ್ತದೆ.
ಹ್ಮ್
ಅಲ್ಲಿಯ ಎಲ್ಲ ಲೆಕ್ಕಪತ್ರಗಳಿರ್ಬೋದು, ಅಲ್ಲಿಯ ಏನು ಆಗು ಹೋಗುವ ಎಲ್ಲವನ್ನು ನೋಡುವಂಥದ್ದು ಅಣ್ಣಪ್ಪ ಸ್ವಾಮಿ, ಕಾಳರ್ಕಾಯಿ ಮತ್ತೆ ಕುಮಾರಸ್ವಾಮಿ ಅಂತ ಬೇರೆ ಬೇರೆ ದೈವಗಳು. ಅಲ್ಲಿ ದೈವಾರಾಧನೆಯ ನಿಯಮದಂತೆ ನಡವಳಿ ನಡೆಯುತ್ತದೆ, ಕಾಲಾವಧಿ ನಿಯಮಗಳು ನಡೆಯುತ್ತದೆ, ಅಲ್ಲಿ ಸಂಕ್ರಮಣಗಳು ನಡೆಯುತ್ತದೆ.
ಹ್ಮ್
ಒಟ್ಟು ಏನೇ ಇದ್ರೂ ಇವತ್ತು ಪೆರ್ಗಡೆ ಅನ್ನುವಂತ ವ್ಯಕ್ತಿ ಎಲ್ಲಿ ಹೋಗ್ಬೇಕಾದ್ರೂ ಏನು ಮಾಡ್ಬೇಕಾದ್ರೂ ಅಪ್ಪನೆ ತೆಗಿಬೇಕಾದದ್ದು ಅಣ್ಣಪ್ಪನಿಂದ.
ಶಾರ್ಟ್ ಆಗಿ ಹೇಳಿ,
ಹಾಗಿರುವಾಗ ತುಳುನಾಡಿನ ದೈವಾರಾಧನೆಯಲ್ಲಿ ಎಲ್ಲಿಯೂ ನಮಗೆ ಪ್ರಾಣ ಬಿಟ್ಟು ಮೋಕ್ಷ ತೆಗೆದುಕೊಳ್ಳುವಂತ ನಿಯಮ ತುಳುನಾಡಿನ ದೇವಾರಾಧನೆಯಲ್ಲಿ ಇಲ್ಲ, ಇಲ್ಲ, ಎಲ್ಲಿಯೂ ಸಾಯ್ಲಿಕ್ಕಿಲ್ಲ.
ಇಲ್ಲ ಇಲ್ಲ ಓಕೆ.
ಯಾಕಂತ ಹೇಳಿದ್ರೆ ಒಂದು ವೇಳೆ ಲೆಕ್ಕ ಹಾಕಿ ನೀವು ಅಲ್ಲಿ ಒಂದು ವೇಳೆ ಮೋಕ್ಷಕ್ಕೆ ಇವ್ರು ಹೇಳ್ತಾರೆ ಅಲ್ಲಿ ಹಗ್ಗ ತಗೊಂಡ್ರೆ ಸತ್ರೆ ಮೋಕ್ಷ ಸಿಗ್ತದೆ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಇವರು ಸಾಮೂಹಿಕ ವಿವಾಹಗಳನ್ನ ಮಾಡ್ತಾರೆ. ಎಲ್ಲಿಯಾದ್ರೂ ಸಾಮೂಹಿಕ ಉತ್ತರ ಕ್ರಿಯೆಯನ್ನು, ಸಾಮೂಹಿಕ ಪಿಂಡ ಪ್ರದಾನವನ್ನು, ಸಾಮೂಹಿಕವಾದ ತಿಲೋಮ ಬಿಡುವಂತ ಕಾರ್ಯಕ್ರಮಗಳು ಇವರಲ್ಲಿ ಇವರ ದರಪಟ್ಟಿಯಲ್ಲಿ ಇದೆಯೇ?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಇದೆಯಾ? ನಾನು ಹೇಳುವಂತದ್ದು ಹೇಳುವಂತದ್ದು ಇಲ್ಲಿ ನೋಡಿ, ಒಂದು ವೇಳೆ ಅಲ್ಲಿ ಮೋಕ್ಷ ಸಿಗ್ತದೆ ಅಂತ ಕೇಳಿದ್ರೆ ಈಗ ಗೋಕರ್ಣದಲ್ಲಿ ಪಿಂಡ ಬಿಡುವ, ಅಸ್ಥಿ ಬಿಡುವ, ಭಸ್ಮ ಬಿಡುವಂತ ವ್ಯವಸ್ಥೆಗಳಿದೆ. ಉಪ್ಪಿನಂಗಡಿಯಲ್ಲಿ ಗಯಪುರದ ಕ್ಷೇತ್ರ ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ಅಂತ ಆಸ್ತಿ ಬಿಡುವಂತ ಪಿಂಡ ಪ್ರದಾನ, ತಿಲೋಮಾದಿ ಉತ್ತರ ಕ್ರಿಯೆಗಳು ನಡೀತದೆ. ವಡಬಾಂಡೇಶ್ವರದಲ್ಲಿ ನಡೀತದೆ, ಸೋಮೇಶ್ವರದಲ್ಲಿ ನಡೀತದೆ, ಕಾಶಿಯಲ್ಲಿ ನಡೀತದೆ. ಇಲ್ಲಿ ಏನಾದ್ರೂ ಒಂದಲ್ಲ ಒಂದು ರೀತಿಯಲ್ಲಿ ಸತ್ತವರಿಗೆ ಮೋಕ್ಷ ಸಿಗ್ತದೆ ಅಂತ ನಡೀತದೆ. ನಾನು ಹೇಳುವಂತದ್ದು ಈ ನೇತ್ರಾವತಿ ತಟದಲ್ಲಿ ಆಗ್ಲಿ ಅಲ್ಲ ಈ ಧರ್ಮಸ್ಥಳದಲ್ಲಿ ಎಲ್ಲಿ ಆದ್ರೂ ಸಾಮೂಹಿಕ ಅಲ್ಲ ಖಾಸಗಿಯಾದಂತ ಉತ್ತರ ಕ್ರಿಯೆಗಳು, ಪಿಂಡ ಹೋಮ, ತಿಲಹೋಮಗಳು, ಭಸ್ಮ ಬಿಡುವಂತ ಎಲ್ಲಿಯಾದ್ರೂ ಕ್ರಮ ಇದೆಯಾ? ಇದೆಯಾ? ನಾನು ಹೇಳುವಂತದ್ದು ಅದು ಬಿಡಿ.
ಇಲ್ಲ ಇಲ್ಲ ಇಲ್ಲ.
ಈ ಶಿವಕ್ಷೇತ್ರಗಳು ಇದ್ದ ಜಾಗದಲ್ಲಿ ಎಲ್ಲವೂ ಮಸನ ಇರಬೇಕು ಅಂತ ನಿಯಮ ಇದೆ. ಮಸನ ಇರಬೇಕು. ಕೆಲವು ಜಾಗಗಳಲ್ಲಿ ಇತ್ತೀಚಿನ ನಲವತ್ತು ವರ್ಷಗಳಲ್ಲಿ ಒಂದೊಂದು ಗ್ರಾಮಕ್ಕೆ ಮಸನಗಳು ಬರ್ತದೆ. ಕದ್ರಿಯಲ್ಲಿ ನೋಡಿದಾಗ ಕದ್ರಿಯಲ್ಲಿಯೂ ಮಸನ ಇದೆ, ಪುತ್ತೂರು ಮಾಲಿಂಗೇಶ್ವರ ತಗೊಂಡಾಗ ಅಲ್ಲಿಯೂ ಮಸನ ಇದೆ. ಅನೇಕ ಶಿವಕ್ಷೇತ್ರದಲ್ಲಿ ಅದಕ್ಕೆ ಇರುವಂತಹ ಒಂದು ಸಾಂಪ್ರದಾಯಿಕವಾಗಿ ಮಸನಗಳಿದೆ. ಇಲ್ಲಿ ಅದ್ ಇವತ್ತು ಹದಿನೈದು ವರ್ಷದವರೆಗೂ ಮಸನ ಇಲ್ಲ, ಮಸನ ಇಲ್ಲ ಸ್ವಾಮಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳುವಂಥದ್ದು ಧಾರ್ಮಿಕ ನಂಬಿಕೆಯಲ್ಲಿ ಜನರನ್ನ ಇವರು ಬೇಕಾದಾಗೆ ಬಳಸ್ಕೊಂಡು ಕೊಂದು ಸತ್ತ ನಂತರ ಮೋಕ್ಷಕ್ಕೋಗಿ ಬರ್ತಾರೆ ಅಂತ ಹೇಳಿದ್ರೆ ಏನ್ ಅರ್ಥ ರೀ?
ಸರಿ ಸರಿ ಸರಿ.
ಅಲ್ಲಿ ಎಲ್ಲಿ ದರಪಟ್ಟಿ ಇದೆ?
ಹಾ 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 ಈ
ಅನೇಕ ಕಡೆಗಳಲ್ಲಿ ಅನೇಕ ಕಡೆಗಳಲ್ಲಿ ಅದಕ್ಕೆ ಬೇಕಾಗುವಂತ ಒಂದು ಸ್ಥಳ ಪುರಾಣದಲ್ಲಿ ಇದೆಲ್ಲ ಬಂದಿರ್ತದೆ.
ಹ್ಮ್ ಹ್ಮ್
ನಾವು ಹೇಳುವಂತದ್ದು ಇಲ್ಲಿ ಸಾಮೂಹಿಕವಾದಂತ ಈ ನಿಮ್ಗೆ ಮದುವೆ ಸಮಾರಂಭಗಳನ್ನ ಮಾಡ್ತಾರೆ, ಆದ್ರೆ ಸಾಮೂಹಿಕ ಅಂತ್ಯಕ್ರಿಯೆ ಆಗಿದ ಬೇಡ. ಹಾಗಾದ್ರೆ ಮೋಕ್ಷ ಸಿಗ್ಬೇಕು ಅಂತಿದ್ರೆ ಇತ್ತರವರೆಗೆ ಸತ್ತಂತ ಅವರ ಲೆಕ್ಕದಲ್ಲಿ ಸತ್ತಂತ ಒಂದು ಐನೂರು ಆರ್ನೂರು ಇದೆ ಅಲ್ವಾ, ಅವರ ಲೆಕ್ಕದಲ್ಲಿ, ಪಂಚಾಯತ್ ಲೆಕ್ಕದಲ್ಲೋ ಸ್ಟೇಷನ್ ಲೆಕ್ಕದಲ್ಲೋ ಇದು ಇದಕ್ಕಾದ್ರೂ ಅವರ ಕಡೆ ಸತ್ತ ಹೆಣವನ್ನು ಬಿಸಾಡುದು ಮಾತ್ರ ಕಲ್ತ್ರೆ ಸಾಕ?
ಹ್ಮ್ ಹ್ಮ್
ಸತ್ತ ಹೆಣವನ್ನು ಹೂಳಿ ಬಿಟ್ರೆ ಸಾಕ? ಅದಕ್ಕೆ ಇವರ ಇವರ ಭಂಡಾರದ ಲೆಕ್ಕದಲ್ಲಿ ಅಲ್ಲ, ಇವರ ಕುಟುಂಬದ ಲೆಕ್ಕದಲ್ಲಿ ಇವರ ಬಗ್ಗೆ ಏನಾದ್ರೂ ಎಲ್ಲಿಯಾದ್ರೂ ಅದಕ್ಕೊಂದು ಮೋಕ್ಷ ಮಾಡಿದಾರ? ಒಂದು ಸಾಮೂಹಿಕ ಪಿಂಡ ಬಿಟ್ಟಿದಾರ? ಈಗ ಅನೇಕ ಕಡೆಗಳಲ್ಲಿ ದೇವಸ್ಥಾನ ದೇವಸ್ಥಾನಗಳಾದಾಗ ಅನೇಕಗಳಲ್ಲಿ ಪ್ರೇತೋಚ್ಚಾಟನೆ ಹೆಸರಿನಲ್ಲಿ ಯಾರ್ಯಾರ ಪ್ರೇತಗಳಿಗೆ ಯಾರ್ಯಾರು ಪಿಂಡ ಬಿಡ್ತಾರೆ. ನಾನು ಹೇಳುವಂಥದ್ದು ಇವ್ರಿಗೆ ಯಾಕೆ ಪಿಂಡ ಬಿಡ್ಲಿಕ್ಕೆ ಆಗುದಿಲ್ಲ? ಒಂದು ತಿಲೋಮ ಮಾಡಿದಾರ?
ಮೋಕ್ಷ ಮಾಡಿದ್ದಾರೆ ನೆನಪಿಡಿ. ಇವತ್ತು ಅಂತ ಆತ್ಮಗಳು ಎದ್ದು ಬಂದಿದೆ. ಆದ್ದರಿಂದ ಇವರು ಅನೇಕ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯ ಧಾರ್ಮಿಕ ವಿಚಾರಗಳನ್ನ ಜನರಿಗೆ ಬಿತ್ತುವುದರ ಮುಖಾಂತರ ಇವರ ತೀಟೆ ಮತ್ತೆ ಸ್ವಾರ್ಥ ಸ್ವಾರ್ಥವನ್ನ ಬಳಸ್ಕೊಂಡಿದ್ದಾರೆ. ಎಲ್ಲಿಯೂ ದಯವಿಟ್ಟು ತಿಳಿಸಿ, ಅದು ದೈವ ಸಂಬಂಧಿ ದೈವಾರಾಧನೆಯ ನಿಯಮಕ್ಕೆ ಒಳಪಟ್ಟಂತ ಕ್ಷೇತ್ರವಾದ್ದರಿಂದ ಅಲ್ಲಿ ತುಳುನಾಡಿನ ದೈವದಲ್ಲಿ ಎಲ್ಲಿಯೂ ದೈವಾರಾಧನೆಯಲ್ಲಿ ಕೊಡಿಯೇರಿದಾಗ ಜಾತ್ರೆಯ ಮುಂಚೆ ಅಲ್ಲಕ್ಷೆ ದೈವ ಸಂಬಂಧಿ ಪರಿಸರದ ಒಳಗಡೆ ಅಪಸ್ಮರ ಬಾಧೆಗಳು, ಮರಣಗಳು, ಆಕಸ್ಮಿಕ ಮರಣಗಳು, ಆತ್ಮಹತ್ಯೆಗಳು ನಡೆದಾಗ ದೈವ ಕೋಪವೇ ದೈವವೇ ಎದ್ದು ಅದಕ್ಕೆ ಬೇಕಾಗುವ ಪರಿಹಾರ ಸೂಚಿಸಬೇಕು. ಇಲ್ಲಿ ಏನೋ ಒಂದು ಗಂಡಾಂತರ ಆಗಿದೆ ಅಂತ ಸೂಚನೆ ಕೊಡ್ತದೆ. ಹಾಗಾದರೆ ಇಷ್ಟು ವರ್ಷಗಳಿಂದ ಸಾವಿರಾರು ಇಲ್ಲಿ ಸತ್ತಾಗಲು ಇವರಿಗೆ ಯಾಕೆ ಇದರ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ಆಗ್ಲಿಲ್ಲ? ಜನರಿಗೆ ಯಾಕೆ ಈ ರೀತಿಯಾದಂತಹ ವಾತಾವರಣ ಇರ್ಲಿಲ್ಲ? ಒಂದು ವಿಚಾರಗಳನ್ನು ಕೊಡ್ಲಿಲ್ಲ? ಎಲ್ಲಿಯಾದ್ರೂ ಪತ್ರಿಕೆಗಳಲ್ಲಿ ಇಲ್ಲಿ ಮೋಕ್ಷ ಸಿಗ್ತದೆ ಅಂತೇಳಿ ಇಲ್ಲಿ ಬರಬೇಡಿ ಅಂತ ಕ್ರಮ ಇಲ್ಲ. ಇದು ದೈವಾರಾಧನೆ ನಿಯಮಕ್ಕೊಳಪಟ್ಟದ್ದು. ಇಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು, ಮಾಡ್ಕೊಂಡ್ರೆ ಅಣ್ಣಪ್ಪ ಮಲಿನವಾಗ್ತದೆ, ಧರ್ಮ ದೈವಗಳು ಮಲಿನವಾಗ್ತದೆ. ಈ ರೀತಿಯಾದಂತ ಒಂದೇ ಒಂದು ಉತ್ತರವನ್ನ ಪತ್ರಿಕೆ ಹೇಳಿಕೆ ಮೂಲಕವಾದ್ರೂ ಜನರಿಗೆ ಕೊಟ್ಟಿದ್ದಾರ?
ಹ್ಮ್
ಇನ್ನು ಅದನ್ನು ಮೀರಿ ಇನ್ನೂ ಒಂದು ಮಾಡಿದ್ದಾರೆ, ಇನ್ನೂ ಒಂದು ಕ್ರಮಗಳಿತ್ತು. ಈಗ ಹೇಳ್ತಾರಲ್ಲ, ಅಲ್ಲಿ ಅಲ್ಲಿ ಸತ್ರೆ ಮೋಕ್ಷಕ್ಕೆ ಬರ್ತಾರೆ, ಸಾಯ್ತಾರೆ, ಇದು ಮೋಕ್ಷಧಾಮ ಅಂತ ಹೇಳ್ತಾರಲ್ಲ.
ಹ್ಮ್
ಇನ್ನೂ ಒಂದು ಹೆಸರಿದೆ. ಆ ಜಾಗಕ್ಕೆ ಒಂದು ಹೆಣ್ಣು ಮಗು ಬಂದಾಗ ಅದು ಕನ್ಯಾ ವ್ಯವಸ್ಥೆಗೆ ಬಂದ್ರೆ ಅಲ್ಲೇ ಬಿಟ್ಟು ಹೋಗ್ಬೇಕು ಅಂತ ನಿಯಮವನ್ನು ಇವರು ಪಾಲಿಸಿದ್ದಾರೆ. ಅದು ಇತ್ತೀಚಿನವರೆಗೆ ನಡ್ಕೊಂಡಿರ್ತಿತ್ತು.
ಹ್ಮ್ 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 ಹ್ಮ್
ಇವರ ಸ್ವಾರ್ಥಕ್ಕೆ ಅಲ್ಲಿಂದಲೇ ಆರಂಭವಾಗಿದೆ, ನೆನಪಿಡಿ, ಅಲ್ಲೇ ಆಗಿದೆ. ಅನೇಕ ಇತ್ತ ನೂರಾರು ವಿಚಾರಗಳನ್ನ ಮುಂದಿನ ದಿನ ನಾವು ಅವರಿಗೆ ತಿಳಿಸ್ಲಿಕ್ಕಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೆನಪಿಡಿ, ಇಲ್ಲಿ ಬರಿಯ ಒಂದು ನಮ್ಮ ಈ ಉದ್ದೇಶಗಳು ಇದು ಆ ಕ್ಷೇತ್ರದಲ್ಲಿರುವಂತಹ ಅಪಚಾರ ಅನಾಚಾರದಿಂದ ಮತ್ತೆ ಇವರು ಮಾಡಿದಂತ ಕೆಟ್ಟ ವ್ಯವಸ್ಥೆಗಳಿಂದ ಮುಕ್ತಗೊಳಿಸಿ ಆ ಕ್ಷೇತ್ರವನ್ನ ಮುಂದಿನ ದಿನ ನಾವು ನಾವು ಭಾರಿ ಒಂದು ಸ್ವಚ್ಛವಾಗಿ ಮಾಡುವಂತ ಕತೆ ಇದೆ. ಆದರೆ ಈಗ ನಡೆಯುವಂತದ್ದು ಯಾರು, ನಾನು ಸ್ಪಷ್ಟವಾಗಿ ಹೇಳುವಂತದ್ದು, ಊರಿನವರಿಗಾಗ್ಲಿ ಪರ ಊರಿನವರಿಗಾಗ್ಲಿ ಏನೇ ನೀವು ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗಿ ನೂರಾರು ಅತ್ಯಾಚಾರ ಅನಾಚಾರದ ವಿಚಾರದಲ್ಲಿ ನೀವು ಹೋರಾಟ ಮಾಡಿ, ಆದರೆ ಯಾರೇ ಆಗ್ಲಿ ಆ ಕ್ಷೇತ್ರವನ್ನ ದೂರಿದ್ರೆ, ಆ ಕ್ಷೇತ್ರದವರಿಗೆ ತಪ್ಪು ಸಂದೇಶ ಕೊಟ್ರೆ, ಆ ಕ್ಷೇತ್ರದ ಬಗ್ಗೆ ಹಗುರವಾಗಿ ನಡೆದ್ರೆ ನಾವು ನಾವು ನಿಮ್ಮ ನಿಮ್ಮ ಮೇಲೆ ನೇರವಾಗಿ ಕ್ರಮ ಕೊಳ್ತೇವೆ, ನೆನಪಿಡಿ.
ಹ್ಮ್
ಯಾಕಂದ್ರೆ ಅದು ನಮ್ಮ ಕ್ಷೇತ್ರವಾಗಿದೆ. ಅದು ಅಲ್ಲಿ ಬರುವಂತ ಭಕ್ತರಿಗೆ ಎಲ್ಲಿಯೂ ತಪ್ಪು ಸಂದೇಶಗಳನ್ನು ಕೊಡಬಾರ್ದು. ಇಷ್ಟರವರೆಗೆ ಎಷ್ಟು ಭಕ್ತರು ಬಂದಿದ್ದಾರೋ ಮುಂದೆಯೂ ಅಷ್ಟೇ ಭಕ್ತರು ಬರಬೇಕು, ಆ ದೇವರಿಗೆ ಬೀಳ್ಬೇಕು, ದೇವರನ್ನು ಪ್ರಾರ್ಥಿಸ್ಬೇಕು. ದೇವ ಇಲ್ಲಿ ಎಲ್ಲಿಯೂ ಇಂಥ ಒಂದು ಘಟನೆಗಳು ಸಂಭವಿಸಬಾರ್ದು. ಆದ್ದರಿಂದ ಒಂದೊಂದು ಸತ್ಯ, ಅವರು ಮಾಡಿದಂತ ಪಿಂಡವನ್ನ ತೊಳೆದು ಮುಂದಿನ ದಿನಗಳಲ್ಲಿ ಆ ಕ್ಷೇತ್ರವು ಸಾನ್ನಿಧ್ಯ ಪೂರಕವಾಗಿಯೋ ಕಾರ್ಮಿಕ ತುಂಬಿ ಒಂದು ರೀತಿಯಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ಬೇಕು. ಯಾವ ಕಾಲದಲ್ಲಿ ನೆಲ್ಯಾಡಿ ಕೂಡಿಯಲ್ಲಿ ಬಿರ್ಮನ ಬೇಟೆ ಅಂಬುಬಲ್ಲಾಲ್ತಿಯ ಧರ್ಮದ ನೆಲೆಯಾಗಿ ನಿಂತಂತ ಮಣ್ಣಿದೆಯೋ ಆ ಮಣ್ಣಿನಾಗೆ ಮತ್ತೊಮ್ಮೆ ಅಲ್ಲಿ ವಿಜೃಂಭಿಸಬೇಕು. ಆ ಕಾಲದಲ್ಲಿ ಅವರು ಬಿರ್ಮನ ಬರ್ಗಡೆ ಅಮ್ಮು ಬಲ್ಲಾಲ್ತಿ ಮಾಡಿದಂತ ದಾನ ಧರ್ಮವನ್ನ ಇವತ್ತು ಈ ಎರಡು ಅಣ್ಣ ತಮ್ಮಂದಿರು ದುರುಪಯೋಗ ಮಾಡಿಕೊಂಡು ಅನ್ಯಾಯ ಮಾಡಿಕೊಂಡು ಆ ಕಾಲದಲ್ಲಿ ಎಲ್ಲಿಯಾದ್ರೂ ತುಳುನಾಡಿನಲ್ಲಿ ನೆನಪಿಡಿ, ದೇವಸ್ಥಾನದ ಆಸುಪಾಸಿನಲ್ಲಿ ಹೆಣ ಊರುವಂತ ಕ್ರಮ ಇದೆಯಾ?
ಹ್ಮ್
ಹೆಣ ಊರಬಹುದಾ?
ಹ್ಮ್
ಯಾಕಂತ ಹೇಳಿದ್ರೆ ಅದನ್ನ ನಮ್ಗೆ ಇಲ್ಲಿ ನಿಯಮಬದ್ಧವಾಗಿ ದಾರಿಯಲ್ಲಿ ಸಿಕ್ಕಿದಂತ ಒಂದು ಹೆಣವನ್ನು ಗೌರವಪೂರ್ಣವಾಗಿ ಅದಕ್ಕೆ ಇಲ್ಲಿ ಒಂದು ಕೋನ, ಒಂದು ಎತ್ತು ಏನೇ ಸತ್ರು ಅದನ್ನ ಗೌರವಪೂರ್ವಕವಾಗಿ ಉಳ್ತೇವೆ ಅಂತ ಜಾಗದಲ್ಲಿ ದಾರಿ ದಾರಿಗಳಲ್ಲಿ ಮರದ ಬುಡಿಯಲ್ಲಿ ಗುಡ್ಡದ ಬದಿಯಲ್ಲಿ ಎಲ್ಲವೂ ಹೂತು ಹಾಕಿದ್ದಾರೆ ಅಂತ ಹೇಳಿದ್ರೆ ಯಾವ ಧರ್ಮವನ್ನು ಇವರು ಪಾಲಿಸ್ತಾ ಇದ್ದಾರೆ ಅಂತ ಕೇಳುವಂತದ್ದು.
ಹ್ಮ್ ಹ್ಮ್
ಯಾವ ಸನಾತನ ಧರ್ಮದಲ್ಲಿ ಇದನ್ನು ಹೇಳಿದೆಯೋ, ದ್ರಾವಿಡ ಪರಂಪರೆಯಲ್ಲಿ ಹೇಳಿದೆಯೋ, ಅಲ್ಲ ಜೈನ ಧರ್ಮದಲ್ಲಿ ಇದನ್ನು ಹೇಳಿದೆಯೋ? ಒಂದು ವೇಳೆ ಅಂತ ಒಂದು ಎರಡು ಮೂರ ಘಟನೆಗಳು ನಮಗೆ ಗೊತ್ತಿಲ್ಲದೆ ಆಗ್ಬೋದು.
ಹ್ಮ್
ಇದು ನಿರಂತರವಾಗಿ ಗೊತ್ತಾದಾಗ ಇದಕ್ಕೆ ಬೇಕಾಗುವಂತ ವ್ಯವಸ್ಥೆಯನ್ನು ಅವ್ರು ಮಾಡ್ಬೇಕಿತ್ತಲ್ವಾ?
ಹ್ಮ್ ಸರಿ ಸರಿ ಸರಿ
ಮಾಡ್ಬೇಕಿತ್ತಲ್ವಾ? ಈಗ ಮಾಡ್ಲಿಲ್ಲ. ನೀವು ನೋಡಿ, ಮಸಣ ಎಂಬ ಒಂದೇ ಒಂದು ವಿಚಾರವನ್ನು ತಗೊಂಡ್ರು ಅಲ್ಲಿ ಶಿವಕ್ಷೇತ್ರವೇ ಹೌದಾ ಅಲ್ಲಿ, ಆದ್ರೆ ಅದು ಶಿವಕ್ಷೇತ್ರದ ಆರಂಭದಿಂದಲೇ ಮಸನವೂ ಇರ್ಬೇಕಿತ್ತಲ್ಲಿ.
ಹೌದು, ಸರಿ ಸರಿ.
ಹಾಗಿರುವಾಗ ಇದು ಎಲ್ಲವೂ ಒಂದು ರೀತಿಯ ವಿಚಿತ್ರವಾದ ಒಂದು ಇವರೇ ಬದುಕಲಿಕ್ಕೋಸ್ಕರ ಇಂಥ ಸುಳ್ಳು ಸಂದೇಶಗಳು.
ಒಂದು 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 ಪ್ರಶ್ನೆ ಒಂದು ಪ್ರಶ್ನೆ ಏನು ತಮಿಳುನಾಡಿನ ಏನು ಎಂ ಪಿ ಆಗಿರ್ತಕ್ಕಂಥ ಸಂದಿಲ್ ಸಂದಿಲ್ ಅವರು ಸಂದಿಲ್ ಅವರು ಈ ಪ್ರಕರಣಕ್ಕೆ ಮೂಗು ತೂರಿಸ್ತಾ ಇದ್ದಾರೆ ಅಥವಾ ಪ್ರಕರಣದಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿಕೆ ಬರ್ತಾ ಇದೆ, ಏನದು ವಿಚಾರ?
ಈಗ ಸೆಂದಿಲ್ ಎಂ ಪಿ ಅಲ್ವಾ?
ಹೌದು,
ಇವನು ಎಂ ಪಿ ಅಲ್ವಾ? ಇಲ್ಲಿ ಇರುವುದು ಒಬ್ಬ ಎಂ ಪಿ ಅಲ್ವಾ?
ಸಂದಿಲ್ ಹೌದು, ಸಂದಿಲ್ ಕಾಂಗ್ರೆಸ್ ಸ ಸಂದಿಲ್ ಕಾಂಗ್ರೆಸ್, ಇವರು ಬಿಜೆಪಿ ಅಷ್ಟೇ.
ಇಲ್ಲಿ ಒಬ್ಬ ಎಂ ಪಿ ಇರುವುದಲ್ವ? ಇಲ್ಲಿ ಒಬ್ಬ ರಾಜ್ಯಸಭಾ ಸದಸ್ಯ ಇದ್ದಾನಲ್ಲ,
ಸಂದಿಲ್ ಕಾಂಗ್ ಸಂದಿಲ್ ಕಾಂಗ್ರೆಸ್ನ ಎಂ ಪಿ, ಇವರು ಬಿಜೆಪಿ ಅಷ್ಟೇ.
ಪಕ್ಷಕ್ಕೆ ಮಣ್ಣಾಕಿ ಪಕ್ಷಕ್ಕೆ ಮಣ್ಣಾಕಿ ಅವನು ಎಂ ಪಿ ಅಲ್ವಾ?
ಹಾ ಹೌದು ಹೌದು.
ಇವನು ಎಂ ಪಿ ಅಲ್ವಾ? ಸತ್ತಿದ್ದಾನ ಇವನು?
ಹ್ಮ್
ಸತ್ತಿದ್ದಾನ? ಹನ್ನೊಂದು ವರ್ಷಗಳಿಂದ ಇಷ್ಟು ಹನ್ನೆರಡು ವರ್ಷಗಳಿಂದ ನಿರಂತರವಾದ ಒಂದು ಒಂದು ಶಾಲಾ ಯೂನಿಫಾರ್ಮ್ ಅಲ್ಲಿ ಸತ್ತ ಹುಡುಗಿಗೆ ನ್ಯಾಯ ಸಿಗ್ಬೇಕು, ಒಂದು ಯಾರು ಕೊಂದದ್ದಂತ ನ್ಯಾಯ ಸಿಗ್ಬೇಕಂತ ಹೋರಾಟ ಆಗಿದೆ. ಅದೇ ಮನೆಯಲ್ಲಿ ಆನೆ ಮಾವುತನನ್ನು ಕೊಂದಿದ್ದಾರೆ.
ಹ್ಮ್
ಹೀಗಿರುವಾಗ ಈ ಈ ಈ ರಾಜ್ಯಸಭಾ ಸದಸ್ಯ ಸತ್ತಿದ್ದಾನೆ ಇವನು?
ಹ್ಮ್
ಏನ್ರಿ,
ಹ್ಮ್
ಇವನು ಸತ್ತಿದ್ದರಿಂದ ಅವನು ಬರ್ಬೇಕಾಗ್ ಬರ್ ಬರ್ಲಿಕ್ಕೂ ಸಾಕು ಅಂತ ಹೇಳುವಂತದ್ದು. ಇಲ್ಲಿರುವಂತ ರಾಜ್ಯಸಭಾ ಸದಸ್ಯನನ್ನ ಜನರ ಸಮಸ್ಯೆಗೋ ಜನರ ಮೂಲಭೂತ ಸೌಕರ್ಯಗೋ ವ್ಯವಸ್ಥೆಗೋ ಕಲಿಸಿಕೊಟ್ಟಾಗ ಈಗ ಇರುವಾಗ ಇಲ್ಲಿರುವವನು ಸತ್ತಿದ್ದರಿಂದ ಅವನು ಬರ್ಬೇಕಾದಿತ್ತು.
ಹ್ಮ್
ಈಗ ಸೆಂದಿಲ್ನ ಅವಶ್ಯಕತೆ ಆಗಿ ಸೆಂದಿಲ್ಗೆ ಮುಂಚೆ ಈ ರಾಜ್ಯಸಭಾ ಸದಸ್ಯನ ಪ್ರಶ್ನೆ ಮಾಡುವ, ನೀನ್ ಸತ್ತಿದ್ಯಾ?
ನೀನು ಸತ್ತಿದ್ಯಾ?
ಹ್ಮ್
ನಿನ್ನ ಜಾಗದಲ್ಲಿ ಒಂದೇ ಒಂದು ಅಪರಾಧಿಗಳು ಸಿಗ್ತಾ ಇಲ್ಲ ಅಂತ ಆದಾಗ ನೀನು ಸತ್ತಿದ್ಯಾ ಅಂತ ಕೇಳುವಂಥದ್ದು, ಹೌದಲ್ವಾ?
ಹಾ, ಸರಿ ಸರಿ, ಹೇಳಿ. ಖಂಡಿತ.
ಅದಕ್ಕೆ ನಾನು ಹೇಳುವಂಥದ್ದು, ಸೆಂದಿಲ್ ಬಂದದ್ದು ಯಾಕೆ ಇಲ್ಲಿ ಈಗ?
ಹ್ಮ್
ಒಂದ್ ವೇಳೆ ಬಂದ್ರೆ ಗೊತ್ತಿಲ್ಲ ಸೆಂದಿಲ್ ಯಾರಂತ, ಇದಕ್ಕೆ ಬಂದಿದ್ದಾನ ಹೋಗಿದ್ದಾನ, ನಮ್ಗೆ ಅಂತೂ ಪರಿಚಯ ಇದಕ್ಕೆ ಯಾರಿಲ್ಲ.
ಹ್ಮ್
ಇವರು ನಮ್ಮನ್ನು ಕಮ್ಯುನಿಸ್ಟ್ ಅಂತಾರೆ, ನಮ್ಮನ್ನು ಪ್ರಗತಿಪರರು ಅಂತಾರೆ, ನಮ್ಮನ್ನು ಬೇರೆ ಬೇರೆ ಹೇಳ್ತಾರೆ.
ಬಾ ಹ್ಮ್
ಇಲ್ಲಿ ಆದದ್ದು ಇಲ್ಲಿ ಎಲ್ಲರೂ ನಾವು ಸನಾತನ ಹಿಂದೂ ಧರ್ಮ, ದ್ರಾವಿಡ ಪರಂಪರೆಯ ದೈವ ದೇವರನ್ನೇ ನಂಬುವವರು, ಹೋರಾಟ ಮಾಡುವಂತದ್ದು.
ಹ್ಮ್ ಹ್ಮ್
ಒಂದು ವೇಳೆ ಮುಸ್ಲಿಂ ಬರ್ತಾನೆ, ಕ್ರಿಶ್ಚಿಯನ್ ಬರ್ತಾನೆ ಅಂದ್ರೂ ಬರ್ಬಹುದು, ಸರ್ವ ಧರ್ಮೀಯರು ಬರ್ಬಹುದು, ಸೆಂದಿಲು ಬರ್ಬಹುದು.
ಹ್ಮ್ ಹ್ಮ್ ಹ್ಮ್
ಅಲ್ಲ, ನಿಮ್ಗೆ ಮತ್ತೊಂದು ದೇಶದಿಂದ ಇನ್ನೊಂದು ಬರ್ಬೋದು, ಯು ಪಿ ಇಂದ ನಮ್ಗೆ ಯೋಗಿಜಿಸು ಬರ್ಬೋದು, ಯಾರು ಬರ್ಬೋದು.
ಹ್ಮ್ ಯಾರು ಬೇಕಾದ್ರೂ ಬರ್ ಯಾರು ಬೇಕಾದ್ರೂ ಬರ್ ಹ್ಮ್
ಒಂದು ಕಣ್ಣೀರಿಗೆ ಒಂದು ಇದ್ದಂತ ಒಬ್ಬ ರಾಜ್ಯಸಭಾ ಸದಸ್ಯ ಸತ್ತು ಹೋಗಿ ಅಲ್ಲಿ ಅನಾಚಾರ ಅತ್ಯಾಚಾರಗಳು ನಡೀತದೆ, ಮುಗ್ಧರ ಮೇಲೆ ದೌರ್ಜನ್ಯ ನಡೀತದೆ, ಮಾತಾಡಿದ್ರೆ ಕೋರ್ಟಿಗೆ ಹೋಗ್ತಾನೆ, ಅಲ್ಲಿ ದಿನಕ್ಕೊಂದು ಅಲ್ಲಲ್ಲಿ ಹೆಣ ಉಳ್ತಾರೆ.
ಹ್ಮ್ ಹ್ಮ್
ಒಂದು ಧಾರ್ಮಿಕ ಕ್ಷೇತ್ರವನ್ನ ಒಬ್ಬ ವ್ಯಕ್ತಿ ಹಾಳು ಮಾಡ್ತಾ ಇದ್ದಾನೆ ಅಂದಾಗ ನಿಮಗೆ ಉತ್ತರ ಪ್ರದೇಶದಿಂದ ಯೋಗಿಜಿಯೂ ಬರ್ಬೋದು, ಸೆಂದಿಲು ಬರ್ಬೋದು, ಹಿಂದೂ ಮುಸ್ಲಿಂ ಎಲ್ಲರೂ ಒಟ್ಟಾಗಬಹುದು.
ಹ್ಮ್ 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 ಸರಿ ಸರಿ
ಯಾಕಂತ ಹೇಳಿದ್ರೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇಲ್ಲಿ ಒಟ್ಟಾಗುವುದು ಒಂದು ಅಪರಾಧ ಅಲ್ಲ, ಅಪರಾಧ ಅಲ್ಲ.
ಹ್ಮ್ ಹ್ಮ್ ಹ್ಮ್
ತುಳುನಾಡಿನ ಧರ್ಮ ದೈವಗಳ ನೆಲೆಯಲ್ಲಿ ಕ್ರಿಶ್ಚಿಯನ್ ಮತ್ತೆ ಮುಸ್ಲಿಮಿಗೂ ಬ್ಯಾರಿ ಜನಾಂಗಕ್ಕೂ ದೈವಾರಾಧನೆಯಲ್ಲಿ ಸ್ಥಾನಮಾನವನ್ನು ಇಟ್ಟಿದ್ದಾರೆ. ಇವತ್ತಿಗೂ ನಾವು ಗೌರವಿಸ್ತೇವೆ. ಅನ್ಯೋನ್ಯತಾ ಒಂದು ಅತಿಥಿ ವ್ಯವಸ್ಥೆಗಳು ಇದೆ.
ಹ್ಮ್ ಹ್ಮ್
ಆಗಿರುವಾಗ ಈ ಈ ಹೋರಾಟಕ್ಕೆ ಯಾರಿಗೂ ಸರ್ವ ಧರ್ಮಕ್ಕೂ ಕೈ ಆಗ್ಬೋದು, ಸರ್ವ ಧರ್ಮೀಯರು ಬರ್ಬೋದು, ಎಲ್ಲರೂ ಬರ್ಬೋದು, ಯಾವ ಮಂತ್ರಿಯೂ ಬರ್ಬೋದು, ಯಾವ ರಾಜ್ಯದ ಎಂ ಪಿಯು ಬರ್ಬೋದು. ಆದರೆ ಒಟ್ಟಿನಲ್ಲಿ ಯಾರೇ ಆಗ್ಲಿ ಇಲ್ಲಿಯ ಇಲ್ಲಿಯ ಮುಗ್ಧರ ಸತ್ತಂತಹ ಕುಟುಂಬದ ಕಣ್ಣೀರನ್ನ ಒರೆಸ್ಬೇಕು, ಧರ್ಮದ ಹೆಸರಲ್ಲಿ ನಡೆಯುವಂತಹ ಈ ಒಂದು ಧಾರ್ಮಿಕ ಭಯೋತ್ಪಾದನೆ ನಿಲ್ಲಬೇಕು. ಒಂದು ಒಂದು ನಿಮ್ಗೆ ಆ ಎಂತ ದೌರ್ಜನ್ಯ, ಆ ಒಂದು ಭೂಮಾಲೀಕತ್ವದ ಒಡೆತನದ ಒಂದು ದೌರ್ಜನ್ಯ, ಒಂದು ಊಳಿಗಮಾನ ಪದ್ಧತಿ ನಾಶ ಆಗ್ಬೇಕಂತ ಹೇಳುವಂಥದ್ದು.
ಹ್ಮ್
ಇದು ನಾಶ ಆಗ್ಬೇಕಾದ್ರೆ ಎಲ್ಲರೂ ಕೈ ಜೋಡಿಸ್ಬೇಕು.
ಹ್ಮ್
ಇವತ್ತು ಮಹೇಶ್ ಶೆಟ್ಟಿ ಒಬ್ಬರು ಈ ಹೋರಾಟ ಮಾಡ್ಕೊಂಡು ಇವತ್ತು ಅನೇಕ ಜನರು ಸೇರಿದ್ದಾರೆ.
ಹ್ಮ್
ಆದ್ದರಿಂದ ನಾವು ಹೇಳುವಂತ ಯಾರೇ ಹೋರಾಟಕ್ಕೆ ಬನ್ನಿ, ನಿಮ್ಮ ಉದ್ದೇಶ ಮಾತ್ರ ಸರಿ ಇರಲಿ, ನಮ್ಮ ಧಾರ್ಮಿಕ ನಂಬಿಕೆಗೆ ತೊಂದರೆ ಆಗಬಾರ್ದು, ಧಾರ್ಮಿಕ ವಿಚಾರಧಾರೆಗೆ ತೊಂದರೆ ಆಗಬಾರ್ದು.
ಹ್ಮ್ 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 ಹ್ಮ್
ಯಾರೇ ಬರ್ಬೋದು, ಯಾರೇ ಬಂದ್ರು ಉದ್ದೇಶ ಏನಿರ್ಬೇಕು, ಅಲ್ಲಿ ಸತ್ತಂತ ನೂರಾರು ಹೆಣಗಳಿಗೆ ಮೋಕ್ಷ ಸಿಗ್ಬೇಕು, ಮತ್ತೆ ಅಲ್ಲಿ ಆಗುವಂತ ಅತ್ಯಾಚಾರ ಅನಾಚಾರ ನಿಲ್ಬೇಕು, ಜನರು ನಿರ್ಭಯವಾಗಿ ಓಡಾಡಬೇಕು, ಸುಂದರ ಬದುಕಿನಲ್ಲಿ ಬದುಕಬೇಕು.
ಸರಿ ಸರಿ.
ಇಂಥ ನಿನ್ನೆ ನಡೆದಂತ ಗೂಂಡಾಯಿಸಂ, ನಿನ್ನೆ ನಡೆದ ಗೂಂಡಾಯಿಸಂ ನಿನ್ನೆ ಅಲ್ಲ ರೀ, ಆವತ್ತು ವೇದವಲ್ಲಿಯ ಕತೆ, ವೇದವಲ್ಲಿಯ ಕಥೆಯಲ್ಲಿ ಹೆರಳೆಯವರೆಲ್ಲ ಭಾಷಣದಲ್ಲಿ ಹೇಳಿದುಂಟು.
ಹ್ಮ್ ಹ್ಮ್
ಆ ಸಮಯದಲ್ಲಿ ಇನ್ನೂರಕ್ಕೆ ಮುನ್ನೂರು ಜನ ಲಾರಿಯಲ್ಲಿ ಬಂದು ಈ ಕುಟುಂಬವನ್ನ ಇವರು ಎತ್ತಾಕೊಂಡು ಬಂದದ್ದನ್ನ ಕೇಳಿದಿರಿ ನೀವು.
ಹ್ಮ್ ಹಾ ಹಾ
ಈ ಗೂಂಡಾಯಿಸಂ, ಈ ಜನಗಳು ಇವತ್ತು ಸಾಕು ನಾಯಿಗಳು ಇವತ್ತು ಅಲ್ಲಿ ತುಂಬಾ ಇದೆ, ಸಾಕು ನಾಯಿಗಳು ಕಂಡಾಟ ಇವೆ.
ಹಾ.
ಯಾರು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್.
ನಾವು ಅವರು ಕೊಂದಿದ್ದಾರೆ, ಇವರು ಕೊಂದಿದ್ದಾರೆ, ಆ ರಾಜ್ಯಸಭೆ ಕೊಂದಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಯಾರನ್ನೂ ದೂರ್ಲಿಲ್ಲ, ಯಾರ ಮೇಲೆಯೂ ನಾವು ಅಪವಾದ ಆಗುದಿಲ್ಲ.
ಹ್ಮ್.
ಆದರೆ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ತನ್ನ ಪರಿಸರದಲ್ಲಿ ಆಗುವಂತ ಅನ್ಯಾಯ ಅನಾಚಾರದ ಬಗ್ಗೆ ಧ್ವನಿ ಎತ್ತಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಈ ರಾಜ್ಯಸಭಾ ಸದಸ್ಯನಿಂದ ಏನನ್ನು ನಾವು ನಿರೀಕ್ಷೆ ಮಾಡಬಹುದು? ಇಂಥ ಒಂದು ಷಂಡ ರಾಜಕಾರಣಿಯಿಂದಾಗಿ, ಇಂಥ ಷಂಡ ರಾಜಕ ರಾಜ್ಯಸಭಾ ಸದಸ್ಯನಿಂದಾಗಿ ಇನ್ನು ಬೇರೆ ದೇಶದ ಬೇರೆ ರಾಜ್ಯದವರು ಬರಲೇಬೇಕಲ್ವೇ?
ಹಾ. ಇಷ್ಟೊತ್ತು ಆ, ನಮ್ಮೊಂದಿಗೆ ಸಾಕಷ್ಟು ವಿಚಾರದಗಳ ವಿಚಾರಗಳ ಬಗ್ಗೆ ಆ, ಶ್ರೀಯುತ ತಮ್ಮಣ್ಣ ಶೆಟ್ಟರವರು ಮಾತಾಡಿದ್ದಾರೆ. ಆ, ಏನು ಅಲ್ಲಿಯ ಒಂದು ಸ್ಥಳದಲ್ಲಿ ಆ, ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು, ಸಾವು ಮಾಡಿಕೊಳ್ಳೋದು ದೈವ ದೇವರುಗಳ ಪದ್ಧತಿಯಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ. ಆ, ಖಂಡಿತವಾಗಿ ಒಂದು ದೈವ ದೇವರ ಒಂದು ಚಿಂತಕರಾಗಿರ್ತಕ್ಕಂಥ ಅವರ ಮಾತು ಇದು ತುಂಬಾ ಆ, ಒಂದು ಅರ್ಥಗರ್ಭಿತವಾಗಿದೆ ಮತ್ತು ಜನಸಾಮಾನ್ಯರಿಗೆ ಮುಟ್ಟಬೇಕಾಗಿದೆ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ತಮ್ಮಣ್ಣ ಶೆಟ್ಟರವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ಕಾರ.